ಸರ್ ನಮಸ್ತೆ, ನಮ್ಮದು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಒಣಕೆರೆ ಗೊಲ್ರಟ್ಟಿ ಅಂತ ಸದಾನಂದ ಅಂತ ನಮ್ಮ ಹೆಸರು. ಬೇಸಿಗೆಯಲ್ಲಿ ಏನೇ ಮೇವಿನ ಕೊರತೆ ಬಂದರೂ ನಾವು ನೀಗಿಸ್ಬೇಕು ಅಂದ್ಬಿಟ್ಟು ಈ ಸೈಲೇಜ್ ಮೊರೆ ಹೋಗಿದ್ವಿ. ಅದರಿಂದ ನಾವು ಡಿ ಎಸ್ ಬಿ ಸೈಲೇಜ್ ಬ್ಯಾಗ್ನ ತರಿಸ್ಕೊಂಡು ನಾವು ಪೋಸ್ಟ್ ಮುಖಾಂತರ ಈ ಸೈಲೇಜ್ನ ಮಾಡ್ಕೊಳಕ್ಕೆ ಮುಂದಾಗಿದ್ವಿ. ಅದರಿಂದ ನಮಗೆ ಬೇಸಿಗೆಯಲ್ಲಿ ಯಾವ ಎಲ್ಲ ಪ್ರಾಣಿಗಳಿಗೂ ಆಡು, ಮೇಕೆ, ಕುರಿ, ದನ, ಎಮ್ಮೆ ಎಲ್ಲ ಪ್ರಾಣಿಗಳು ತಿನ್ನೋದ್ರಿಂದ ಇದನ್ನು ನಮಗೆ ಭಾರಿ ಅನುಕೂಲ ಆಗ್ತಾಯಿದೆ. ನಾವು ಸೈಲೇಜ್ನ ರೂಢಿ ಮಾಡ್ಕೊಬೇಕು. ನಾವೇ ಅಂತಲ್ಲ, ಎಲ್ಲ ರೈತರುಗಳು ಇದನ್ನು ಮಾಡ್ಕೊಂಡ್ರೆ ಬೇಸಿಗೆಯಲ್ಲಿ ಪ್ರಾಣಿಗಳಿಗೆ ಮೇವಿನ ಕೊರತೆ ಉಂಟಾಗಲ್ಲ. ಜೋಳ ನಮಗೆ ಒಡೆ ತೆನೆ ಆಗುತ್ತಲ್ಲ, ಅದು ತುಪ್ಪದ ಕಲರ್ ಬಂದಾಗ ಅದನ್ನು ತಂದ್ಬಿಟ್ಟು ನಾವು ಕುಯ್ಲ್ ಮಾಡಿದ್ವಿ. ಅದನ್ನು ತಂದ್ಬಿಟ್ಟು ಮಿಷನ್ಗೆ ಹಾಕಿ ಚಾಪ್ ಕಟರ್ ಮಿಷಿನಲ್ಲಿ ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ನಂತರ ನಾವು ಒಂದು ಟಾರ್ಪಲ್ಗೆ ಎಲ್ಲ ಹಡ್ಕೊಂಬಿಟ್ಟು ಅದ್ರ ಮೇಲಕ್ಕೆ ಬೆಲ್ಲದ ನೀರು, ಉಪ್ಪು ನೀರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕಿ ಮತ್ತು ಅದನ್ನು ಮಿಕ್ಸ್ ಮಾಡಿ ಚೀಲಕ್ಕೆ ತುಂಬ್ತೀವಿ. ಐವತ್ತು ಕೆ ಜಿ ಚೀಲಕ್ಕೆ ನಾವು ಒಳಗಡೆ ಕವರ್ ಇರುತ್ತಲ್ಲ ಅದನ್ನೆಲ್ಲ ಹಿಡ್ಕೊಂಡು ಕೈಲೇ ಟೈಟ್ ಮಾಡ್ತೀವಿ. ನಾವು ಯಾವುದೇ ಮಿಷನ್ನ ಯೂಸ್ ಮಾಡಲ್ಲ. ಅದನ್ನೆಲ್ಲ ತುಂಬಿ ಬಾಣಲಿ ಡಬ್ಬ ಬರುತ್ತಲ್ಲ ಅದ್ರಲ್ಲಿ ಹಾಕೊಂಡು ಹಾಕೊಂಡು ನಿಧಾನಕ್ಕೆ ಕೈಲೇ ಟೈಟ್ ಮಾಡ್ಕೊಂಡು ಟೈಟ್ ಮಾಡ್ಕೊಂಡು ಫುಲ್ ಟೈಟ್ ಬರೋವರೆಗೂ ಟೈಟ್ ಮಾಡ್ಕೊಂಡು ಬಂದರೆ ನಮ್ಗೆ ಯಾವುದೇ ರೀತಿ ಏರಾಡ್ದಂಗೆ ಮಾಡಿದ್ರೆ ಕೆಡದಲ್ಲೇ ಇರ್ತದೆ. ಡಿ ಎಸ್ ಬಿ ಸೈಲೇಜ್ ಬ್ಯಾಗಲ್ಲಿ ನಮಗೆ ಅಲ್ಲಿ ಆನ್ಲೈನಲ್ಲಿ ಅವ್ರು ಕಳಿಸಿದ್ದು ನಮಗೆ ಐವತ್ತು ಕೆ ಜಿ ಬ್ಯಾಗು ಮತ್ತು five hundred K G bags, one ton bags ಎಲ್ಲ ತೋರಿಸಿದ್ರು. ನಾವು ಸ್ಟಾರ್ಟಿಂಗಲ್ಲಿ ನಮ್ಗೆ ಐವತ್ತು ಕೆ ಜಿ ಬ್ಯಾಗ್ನ ತರಿಸ್ಕೊಂಡ್ವಿ. ಹತ್ತು ಐವತ್ತು ಕೆ ಜಿ ಬ್ಯಾಗ್ನ ತರಿಸ್ಕೊಂಡ್ಬಿಟ್ಟು ನೋಡಿದ್ವಿ, ಕ್ವಾಲಿಟಿನ ಚೆಕ್ ಮಾಡಿದ್ವಿ. ಈ ಚೀಲ ಏನಿದೆ ಇದರಲ್ಲಿ, ಮತ್ತು ಇದರಲ್ಲಿ ಒಂದು ಕವರ್ ಲೇಯರಿಂಗ್ ಇದೆ ಪ್ಲಾಸ್ಟಿಕ್ಕು. ಅದರಿಂದ ಇದು ಒಳಗಡೆ ಕವರ್ ಏನಾದರೂ ಇನ್ ಕೇಸ್ ಕಟ್ಟಾಯಿತು, ತೂತಾಯಿತು, ಹೋಲಾಯಿತು ಅಂದರೆ ಈ ಕವರು, ಈ ಚೀಲದಲ್ಲಿರೋ ಕವರನ್ನೇ ಅದನ್ನ ಸೇಫ್ಟಿ ಮಾಡುತ್ತೆ, ಯಾವುದೇ ರೀತಿ ಕೆಡೋಕ್ಕೆ ಬಿಡಲ್ಲ. ಮತ್ತು ಇದಲ್ಲದೆ ನಮಗೆ ಒಳಗಡೆ ಒಂದು ಒಳ್ಳೆ ಕ್ವಾಲಿಟಿ ಇರೋಂಥ ಕವರ್ ಬಂದಿರುತ್ತೆ, ಈ ರೀತಿ ಕವರ್ ಇರುತ್ತೆ. ಅದಲ್ಲದೆ ಈ ಕವರ್ ಬೇರೆ ಬರುತ್ತಲ್ಲ, ಅದರಿಂದ ಯಾವುದೇ ರೀತಿ ಸ್ವಲ್ಪ ಮೇವು ಕೆಡಲ್ಲ. ನಾವು ಯಾವ ಥರ ಮಾಡಿರ್ತೀವಿ ಅದೇ ಥರ ಮೇವು ಇರುತ್ತೆ. ಇದನ್ನು ನಾವು ಮುಖ್ಯವಾಗಿ ಮಾಡ್ಬೇಕಂದ್ರೆ ಅಂದರೆ ಫುಲ್ ಟೈಟ್ ಮಾಡ್ಕೊಬೇಕು. ತಳದಿಂದ ನೀಟಾಗಿ ತುಂಬ್ಕೊಂಡು ಈ ರೀತಿ ಕೈಲಿ ತುಂಬಿಕೊಂಡು ನಾವು ಫುಲ್ ಟೈಟ್ ಮಾಡ್ಕೊಂಬಂದರೆ ಕೆಳಗಡೆಯಿಂದ ಫುಲ್ ಹಿಡಿದ್ರೆ ಏರ್ ಯಾವುದೇ ರೀತಿ ಬ್ಲ್ಯಾಕ್ ಆಗಿರಲ್ಲ, ಒಳಗಡೆ ಮೇಲೆ ಬರುತ್ತೆ. ನೆಕ್ಸ್ಟು ನಾವು ಈ ಥರ ಕಟ್ಗಳಲ್ಲಿ ನೀಟಾಗಿ ಟೈಟ್ ಮಾಡ್ಕೊಂಡು ಕಟ್ಟಿದ್ರೆ ಒಂದು ವರ್ಷ ಬೇಕಾದ್ರೂ ಇಡ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಯಾವ ಫಂಗಸ್ ಬರೋದಾಗಲಿ ಅಥವಾ ಫಾರ್ಮ್ ಬರೋದಾಗಲಿ ಆಗಲ್ಲ. ಈ cover in case cover damage ಆಯಿತು ಅಂದ್ರೂ ಕೂಡ ಇದರಲ್ಲಿರೋ ಕವರ್ ನಮಗೆ ಸೇಫ್ಟಿ ಮಾಡುತ್ತೆ. ಆ ಥರ ಕ್ವಾಲಿಟಿ ಇದೆ ಬ್ಯಾಗು. ಒಂದು ನಲವತ್ತೈದಿನ ಮೇಲೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಘಮ ಘಮ ಸ್ಮೆಲ್ ಬರುತ್ತೆ. ಮತ್ತು ನಾವು ತೆನೆನೇ ಈ ರೀತಿ ಈ ಕಲರ್ ಇದ್ದಾಗಲೇ ಮಾಡಬೇಕು. ಇದಕ್ಕಿಂತ ಜಾಸ್ತಿ ಬಲಿತು ಅಂದರೆ ತಿನ್ನಲ್ಲ, ಸೈಲೇಜ್ ಚೆನ್ನಾಗಲ್ಲ, ಕಡ್ಡಿ ಒಣಗೋಗಿರ್ತದೆ. ನೋಡಿ ಈಗ ಸ್ಮೆಲ್ ಬರ್ತಾ ಇದೆಯಲ್ಲ ಇದು, ಈ ಸ್ಮೆಲ್ಗೆ ಯಾವುದೇ ರೀತಿಯ ಪ್ರಾಣಿಗಳು ವೇಸ್ಟ್ ಮಾಡಲ್ಲ, ಅದನ್ನು ಚೆನ್ನಾಗಿ ತಿಂತಾ ಇರ್ತದೆ. ಯಾವುದೇ ರೀತಿ ಒಂದು ಒಂದು ಗ್ರಾಮ್ ಕೂಡ ವೇಸ್ಟ್ ಆಗಲ್ಲ, ಆ ರೀತಿ ಮೇವು ಉಪಯೋಗ ಆಯ್ತದೆ ಇದು. ಸೊ ನಾವು ಮೊದಲಿಗೆ ಡಿ ಎಸ್ ಪಿ ಬ್ಯಾಗ್ನ ಹತ್ತು ಚೀಲ ಐವತ್ತು ಕೆ ಜಿ ತರಿಸ್ತೀವಿ. ಅದನ್ನು ಮಾಡ್ಕೊಂಡು ಯೂಸ್ ಮಾಡಿದ ನಂತರ ಅದು ಚೆನ್ನಾಗಿ ಯಾವುದೇ ರೀತಿ ಸ್ವಲ್ಪ ಕೆಡದೇ ಸೈಲೇಜು ಚೆನ್ನಾಗಿ ಬಂದಿರೋದ್ರಿಂದ ನಾವು ಮತ್ತೆ ಒನ್ ಟನ್ ಬ್ಯಾಗ್ನ ತರಿಸ್ತೀವಿ. ನಮ್ಗೆ ಬೇಕಾಗೋದು ಸ್ಟಾಕ್ ಮಾಡ್ಕೊಂಡ್ರೆ ಒಳ್ಳೇದು ಅಂದ್ಬಿಟ್ಟು. ಅಂದರೆ ಇದು ಐವತ್ತು ಕೆ ಜಿ ಇಲ್ಲಿ ಏನು ಹಿಡಿಯುತ್ತೋ ಅದರಲ್ಲಿ ಅದರ ಡಬಲ್ ಇಪ್ಪತ್ತು ಕೆ ಜಿ ಚೀಲದ್ದು ಒಂದು ಟನ್ ಬ್ಯಾಗಲ್ಲಿ ಹಿಡಿಯುತ್ತೆ. ನಮಗೆ ಕಾಸ್ಟ್ ಸೇವಿಂಗ್ ಆಗುತ್ತೆ ನಮಗೆ. ಈಗ ಇದಕ್ಕೆ ಐವತ್ತು ಕೆ ಜಿದು ನಮಗೆ ಇಪ್ಪತ್ತು ಚೀಲ ಬೇಕಾಗುತ್ತೆ. ಇದು ಒನ್ ಟನ್ಗೆ ನಮಗೆ ಇಪ್ಪತ್ತು ಚೀಲಕ್ಕೆ ಏನು ಹಿಡಿಯುತ್ತೆ ಒಂದೇ ಬ್ಯಾಗಲ್ಲಿ ಹಿಡಿಯುತ್ತೆ. ಅದರಿಂದ ನಮ್ಗೆ ಅಮೌಂಟ್ ಸೇವ್ ಆಗುತ್ತೆ. ಇದರಲ್ಲಿ ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ ಏನಾಗುತ್ತೆ ಇದು ಚೀಲದ್ದು, ಅದರ ಅರ್ಧದಲ್ಲಿ ನಮ್ಗೆ ಒನ್ ಟನ್ ಬ್ಯಾಗಲ್ಲಿ ಜಾಸ್ತಿ ಹಿಡಿಯುತ್ತೆ. ಮತ್ತು ಯಾವುದೇ ರೀತಿ ಕೆಡಲ್ಲ. ಇದು ಇನ್ನೂ ಈಸಿ ಆಗುತ್ತೆ. ಇದಕ್ಕಿಂತ ಕೈಲಿ ತುಂಬ ನೋವು ಬರುತ್ತೆ. ಇದು ಒಂದು ಐವತ್ತು ಕೆ ಜಿ ಚೀಲ ತುಂಬಬೇಕು ನಾವು ಕೈಲಿ ಅಂದರೆ, ಯಾವುದೇ ಮಿಷನರಿ ಇಲ್ದೇ ಕೈ ನೋವು ಬರುತ್ತೆ. ಇದಾಗಿ ಒಬ್ಬರು ಒಳಗಡೆ ಇಳ್ಕೊಂಡ್ರೆ ಇಲ್ಲಿ ದಾರಗಳು ಕಟ್ಕೊಂಡ್ಬಿಟ್ಟು ಮೇಲಕ್ಕೆ ಒಬ್ಬರು ಒಳಗಡೆ ಇಳ್ಕೊಂಡು ಆರಾಮಾಗಿ ಒಬ್ರು ಹಾಕೊಂಡು ತುಳ್ಕೊಂಡು ಆರಾಮಾಗಿ ಮಾಡ್ಕೊಬೋದು, ಕಾಲಲ್ಲಿ ತುಳ್ಕೊಂಡು ಯಾವುದೇ ಪ್ರೆಷರ್ ಬರೋಲ್ಲ. ಆ ರೀತಿ ನಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಅದರಿಂದ ಎಲ್ಲರೂ ಡಿ ಎಸ್ ಪಿ ಬ್ಯಾಗ್ನ ಯೂಸ್ ಮಾಡೋದ್ರಿಂದ ರೈತರಿಗೆ ಭಾರಿ ಅನುಕೂಲ ಆಗುತ್ತೆ. ಇದಕ್ಕೆ ತುಂಬ ಏನು ಜಾಸ್ತಿ ಲೇಬರ್ ಅವಶ್ಯಕತೆ ಇರಲ್ಲ, ಇಬ್ಬರು ಸಾಲ ಸಾಕಾಗುತ್ತೆ. ಇದನ್ನೇ ಈ ರೀತಿ ನಾವು ಮೇಲ್ಗಡೆ ಕಟ್ಕೊಂಡು ಈ ಬ್ಯಾಗ್ನ ಈ ಈ ರೀತಿ ಇದಕ್ಕೆ ಇದನ್ನ ಓಪನ್ ಮಾಡ್ಕೊಂಡು ಒಬ್ರು ಕವರ್ನ ಒಳಗಡೆ ಹಾಕೊಂಡು, ಇದರೊಳಗೂ ಒಂದು ಕವರ್ ಲೇಯರ್ ಇರುತ್ತೆ, ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಇದನ್ನ ಒಬ್ರು ಒಳಗಡೆ ಹಾಕೊಂಡು ಒಬ್ರು ಇಳ್ಕೊಂಡ್ರೆ ನಾವು ಒಬ್ರು ಆಚೆ ಹೊರಗಡೆ ತುಂಬ್ಕೊಂಡು ತುಂಬ್ಕೊಂಬಂದು ಸುರ್ದಂಗೆ ಸುರ್ದಂಗೆ ಒಬ್ರು ಕಾಲಲ್ಲಿ ತುಳ್ಕೊಂಡು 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 ಮೇಲೆ ಬಂದು ಯಾವುದೇ ರೀತಿ ಲೇಬರ್ನ ಅವಶ್ಯಕತೆ, ಜಾಸ್ತಿ ಲೇಬರ್ನ ಅವಶ್ಯಕತೆ ಇರಲ್ಲ. ಆರಾಮಾಗಿ ಕಾಲಲ್ಲಿ ತುಳ್ಕೊಬೋದು ಒಬ್ರನ್ನ ಇಳ್ಕೊಂಡು ಒಬ್ರು. ಅದರಿಂದ ನಮಗೆ ಇದು ಒನ್ ಟನ್ ಬ್ಯಾಗ್ ತುಂಬ ಉಪಯೋಗ ಆಗ್ತದೆ, ಈಸಿ ಆಗುತ್ತೆ. ಕೈ ನೋವು ಬರೋದು ಆ ಥರ ಏನಿರಲ್ಲ, ಆರಾಮಾಗಿ ಒಬ್ರು ತುಳ್ಕೊಂಡು ನೀಟಾಗಿ ಮೇಲೆ ಬಂದ ತಕ್ಷಣ ಫುಲ್ ಟೈಟ್ ಮಾಡಿ ಕಟ್ಬೋದು ಆರಾಮಾಗಿ. ಸರ್, ಇದು ಬ್ಯಾಗ್ ಬಂದು ತುಂಬ ರಫ್ ಇದೆ. ಇದು ಲೇಯರಿಂಗ್ ಆಗಲಿ ಸ್ಟಿಚಸ್ ಆಗಲಿ ತುಂಬ ಕ್ವಾಲಿಟಿಯಾಗಿರೋದ್ರಿಂದ ನಾವು ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಯೂಸ್ ಮಾಡ್ಬೋದು ಅನಿಸುತ್ತೆ. ನಾವು ಫಸ್ಟ್ ಟೈಮ್ ಯೂಸ್ ಮಾಡಿದ್ರೆ ನಮಗೂ ಅನುಭವ ಇಲ್ಲ, ಒಟ್ಟು ನಮ್ಮ ಅಂದಾಜು ಒಂದು ನಾಲ್ಕರಿಂದ ಐದು ವರ್ಷ ಯೂಸ್ ಮಾಡ್ಬೋದು. ಮತ್ತು ಈ ಕವರ್ ಏನಿದೆ, ಈ ಕವರು ತುಂಬ ಕ್ವಾಲಿಟಿ ಇದೆ. ಇದು ಸುಮಾರು ಒಂದು ಎರಡು ಒಂದು ಐದರಿಂದ ಆರು ಬಾರಿ ಯೂಸ್ ಮಾಡ್ಬೋದು ಸೈಲೇಜ್ನ, ಆ ರೀತಿ ಇದೆ. ಈ ಕವರ್ ಹೋದ್ರೂ ಕೂಡ ಈ ಬ್ಯಾಗ್ ಅಂತೂ ಹೋಗಲ್ಲ ಯಾವುದೇ ಕಾರಣಕ್ಕೂ. ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ನಾವು ಇದು ಸೈಲೇಜ್ ಅಂತನೆಲ್ಲ ಬೇರೆ ಏನಾರು ದವಸ ಧಾನ್ಯಗಳು ತುಂಬಕ್ಕೂ ಅಷ್ಟು ಚೆನ್ನಾಗಿದೆ, ರಾಗಿ ಗೀಗಿ ಆ ಥರ ತುಂಬಕ್ಕೂ ಚೆನ್ನಾಗಿದೆ. ಹಾಗಾಗಿ ನಮಗೆ ಈ ಬ್ಯಾಗು ಕ್ವಾಲಿಟಿ ಇರೋದ್ರಿಂದ ನಾವು ಒಂದು ಐದರಿಂದ ಆರು ವರ್ಷ ಯೂಸ್ ಮಾಡ್ಬೋದು ಅನಿಸುತ್ತೆ. ಮತ್ತು ಇದು ಒಳ ಮೇಲ್ಗಡೆ ಕವರ್ ಟೈಟ್ ಆದಮೇಲೆ ಕಟ್ಟೋಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಒಳಗಡೆ ಕವರ್ ಕಟ್ಟೋದಾಗಲಿ ಮೇಲ್ಗಡೆ ಇದರಲ್ಲಿ ಕವರ್ ಇರುತ್ತೆ, ಮೇಲ್ಗಡೆ ಇದರಲ್ಲಿ ಪ್ಲಾಸ್ಟಿಕ್ ಲೇಯರಿಂಗ್ ಇದೆ. ಹಂಗಾಗಿ ಏರ್ ಔಟ್ ಆಗೋದಾಗಲಿ ಏನಾಗಲಿ ಏರ್ ಆಡಲ್ಲ. ಇದು ಅಷ್ಟೇ, ಹ್ಯಾಂಡಲ್ಲು ಅಷ್ಟು ಬಿಗಿಯಾಗಿದೆ. ಮೇಲೆ ಎಷ್ಟೇ ಕಟ್ಟಿ ಒಂದು ಎರಡು ಆಳು ಬೇಕಾದ್ರೂ ಮೂರು ಆಳು ಬೇಕಾದ್ರೂ ಒಳಗಡೆ ಇಳಿದ್ರು ಇದು ಕಟ್ಟಾಗಲ್ಲ, ಆ ಸ್ಟ್ರೆಂತಲ್ಲಿದೆ. ಆರಾಮಾಗಿ ನಾಲ್ಕು ಆಳು ಬೇಕು ಐದು ಆಳು ಬೇಕಾದ್ರೂ ನಿಂತ್ಕೋಬೋದು. ಮೇಲ್ಗಡೆ ಭೂಮಿಯಿಂದ ಒಂದು ಅರ್ಧ ಗಂ ಅರ್ಧ ಅಡಿ ಎರಡು ಅಡಿ ಹೈಟ್ ಕಟ್ಕೊಂಡ್ರು ನಾವು ಬ್ಯಾಗ್ ಹರಿಯಲ್ಲ, ಕೆಳಗಡೆನೇ ಆಗಲಿ ಏನೇ ಆಗಲಿ ಇದು ಹ್ಯಾಂಡಲ್ ಎಷ್ಟು ಇದಾಗಲಿ ಹರಿಯಲ್ಲ. ಆ ರೀತಿ ಕ್ವಾಲಿಟಿಯಾಗಿ ಸ್ಟ್ರೆಂತ್ ಆಗಿದೆ. ಸರ್, ನನ್ನ ಅನುಭವದಲ್ಲಿ ಸೈಲೇಜ್ ಬ್ಯಾಗ್ನೇ ಏನಕ್ಕೆ ಯೂಸ್ ಮಾಡಬೇಕು ಅಂದರೆ, ಈಗ ನಾವು ಕೆಳಗಡೆ ಅಂಡರ್ ಅರ್ಥಲ್ಲೇ ನಾವು ಈ ಥರ ಗೋಡನ್ ಥರ ಮಾಡೋದು, ಅದಕ್ಕೆ ತುಂಬೋದು, ಅದೆಲ್ಲ ಅದು ವರ್ಕ್ ಆಗುತ್ತೆ. ಬಟ್ ಒಂದ್ಸಲ ನಾವು ಓಪನ್ ಮಾಡಿದ್ರು ಒಂದು ಅದನ್ನು ಏರ್ ಔಟ್ ಏರ್ ಆಗುತ್ತೆ. ಮೇಲ್ಗಡೆ ಒಂದು ಒನ್ ಫೀಟ್ ಎರಡು ಫೀಟು ನಮಗೆ ಏನಾಗುತ್ತೆ ವೇಸ್ಟ್ ಆಗುತ್ತೆ. ಏರ್ ಆಡ್ತು ಅಂದರೆ ಒಂದ್ಸಲ ಫಂಗಸ್ ಬರೋದು ಉಂಟಾಗುತ್ತೆ ಸೈಲೇಜಲ್ಲಿ. ಹಂಗಾಗಿ ಇದು ಏನಕ್ಕೆ ಯೂಸ್ ಮಾಡಬೇಕು ಸೈಲೇಜ್ ಬ್ಯಾಗ್ನ ಅಂದರೆ, ನಾವು ಒಂದ್ಸಲ ಈ ಥರ ತಗೊಂಡು ಇದು ಒನ್ ಟನ್ ಬ್ಯಾಗಲ್ಲಿ ನಮಗೆ ಅಷ್ಟು ಯೂಸ್ ಮಾಡೋಕ್ಕಾಗಲ್ಲ ಬೇಗ ಬೇಗ ಅಂದ್ರೂ ಒಂದ್ಸಲ ಈ ಬ್ಯಾಗಲ್ಲಿ ಓಪನ್ ಮಾಡ್ಕೊಂಬಿಟ್ಟು ನಾವು ಚಿಕ್ಕ ಬ್ಯಾಗ್ ತೊಗೊಂಡು ಈ ಥರ ಚಿಕ್ಕ ಬ್ಯಾಗಿಗೆ ತುಂಬ್ಕೊಬೋದು. ಇದು ತುಂಬ್ಕೊಂಡು ಸ್ಟಾಕ್ ಮಾಡ್ಕೊಂಬಿಟ್ಟು ಇದನ್ನು ಟೈಟ್ ಮಾಡಿ ಮತ್ತೆ ಏರ್ ಔಟ್ ಮಾಡಿಬಿಟ್ಟು ನೀಟಾಗಿ ಕಟ್ಟಿದ್ರೆ ಅದು ಇತ್ತು ಮತ್ತೆ ಏರ್ ಔಟ್ ಆಗಲ್ಲ, ಹಂಗೆ ಇರುತ್ತೆ. ಮತ್ತೆ ನಾವು ಯಾವಾಗ ಬೇಕಾದ್ರೂ ಅವಾಗ ತಗೊಂಡು ಯೂಸ್ ಮಾಡ್ಬೋದು. ಹಂಗಾಗಿ ನಾವು ಸೈಲೇಜ್ ಬ್ಯಾಗ್ ಬೆಟರು ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ. ಮತ್ತು ಈ ಪ್ಲಾಸ್ಟಿಕ್ ಡ್ರಮ್ಗಳಲ್ಲಿ ಹೇಳ್ತಾರೆ, ಅದು ಡ್ರಮ್ಮು ಅಷ್ಟೇ, ಒಂದ್ಸಲ ತೆಗಿತು ಅಂದರೆ ಒಳಗಡೆ ಏರ್ ಆಗುತ್ತೆ, ಮತ್ತು ಅದು ಹಾಕಿದ್ರೂ ಟೈಟ್ ಬರಲ್ಲ, ಏರ್ ಹಂಗೆ ಬ್ಲ್ಯಾಕ್ ಆಗುತ್ತೆ. ಇದರಲ್ಲಿ ಕವರಲ್ಲಿ ಏರ್ ಔಟ್ ಮಾಡ್ದಂಗೆ ನಾವು ಬೇರೆ ಯಾವುದ್ರಲ್ಲಿ ಏರ್ ಔಟ್ ಮಾಡೋಕ್ಕಾಗಲ್ಲ. ಹಂಗಾಗಿ D S B silage bag ತೊಗೊಳೋದ್ರಿಂದ ನಮಗೆ ಭಾರಿ ಬೆನಿಫಿಟ್ ಇದೆ. ಸರ್, ನಾವು ಮುಂಚೆ ಈಗ ಲೋಕಲಲ್ಲೇ ಒಂದು ಚೀಲ ತೊಗೊಂಬಿಟ್ಟು ಈ ಕವರ್ ಬರುತ್ತಲ್ಲ, ಪುರಿ ಕವ್ ಪುರಿ ಕವರ್ ಅಂತಾರೆ, ಸಂತೆಗಳೆಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ, ಈ ರೀತಿ ಯೂಸ್ ಮಾಡಿದ್ವಿ ನಾವು. ಡಿ ಎಸ್ ಪಿ ಸೈಲೇಜ್ ತರಿಸಿರಲಿಲ್ಲ ಅವಾಗ ಸೈಲೇಜ್ ಬ್ಯಾಗ್ನ, ಮುಂಚೆ ಇದು ಯೂಸ್ ಮಾಡಿದ್ವಿ. ಅಂದರೆ ಇದು ಯೂಸ್ ಮಾಡಿದಾಗ ಏನಾಯಿತು ಅಂದರೆ ಇದರಲ್ಲಿ ಯಾವುದೇ ರೀತಿ ಯಾವುದೇ ರೀತಿ ಪ್ಲಾಸ್ಟಿಕ್ ಲೇಯರಿಂಗ್ ಇರಲ್ಲ ಚೀಲದಲ್ಲಿ, ಮತ್ತು ಕವರ್ ಒಂದೇ ಇರುತ್ತೆ, ಇದು ಜಾಸ್ತಿ ಕ್ವಾಲಿಟಿ ಇರಲ್ಲ. ಈಗ ನಾವು ಸೈಲೇಜ್ ಯಾವಾಗ ಟೈಟ್ ಮಾಡೋಕೆ ಹೋಗ್ತೀವೋ ಆ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ಒಂದು ಚೀಲ ವೇಸ್ಟ್ ಆಗುತ್ತೆ. ಕ್ವಾಲಿಟಿ ಇರದೇ ಇರೋದ್ರಿಂದ ಒಂದು ಚೀಲ ನಮಗೆ ವೇಸ್ಟ್, ಐವತ್ತು ಕೆ ಜಿ ನಲ್ವತ್ತು ಕೆ ಜಿ ಸೈಲೇಜ್ ವೇಸ್ಟ್ ಆಗುತ್ತೆ. ಹಂಗಾಗಿ ನಾವೇನು ಮಾಡೋದು, ಇದು ಯಾಕೋ ಸರಿ ಹೋಗಲ್ಲ ಅಂದ್ಬಿಟ್ಟು ಈ ಬ್ಯಾಗ್ನ ತರಿಸ್ತೀವಿ. ಇದ್ರ ಮತ್ತು ಇದರಲ್ಲಿ ಮೇಲ್ಗಡೆ ಫಂಗಸ್ ಬರ್ತಾಯಿತ್ತು, ವೈಟ್ ವೈಟ್ ಫಂಗಸ್ ಬರ್ತಾಯಿತ್ತು. ಅದನ್ನು ಯೂಟ್ಯೂಬಲ್ಲಿ ನೋಡ್ತೀವಲ್ಲ ನಾವು, ಅದು ಡೇಂಜರ್ ಹೆಲ್ತ್ಗೆ ಅಂದ್ಬಿಟ್ಟು ಅನಿಮಲ್ಗಳಿಗೆ ಅದನ್ನು ಹಾಕ್ಬಿಡಿ ಅಂತಿದ್ರು. ಹಂಗಾಗಿ ಒಂದು ಕೆ ಜಿ ಎರಡು ಕೆ ಜಿ ವೇಸ್ಟ್ ಆಗೋದು ಮೇಲ್ಗಡೆ ತೆಗೆದ್ಬಿಟ್ಟು ಕೆಳಗಡೆ ಮಾತ್ರ ಹಾಕ್ತಾಯಿದ್ವಿ. ಹಂಗಾಗಿ ಬೇಡ ಅದು ಚೀಲ ಅಂದ್ಬಿಟ್ಟು ಇದನ್ನು ನಾವು ತರ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲಿ ಯಾವುದೇ ರೀತಿ ಫುಲ್ ಕ್ಲೀನಾಗಿ ಏರ್ ಟೈಟ್ ಮಾಡಿ ಕಟ್ಟಿದ ಮೇಲೆ ಯಾವುದೇ ರೀತಿ ಮೇಲ್ಗಡೆನೇ ಆಗಲಿ ಫಂಗಸ್ ಬರಲ್ಲ. ಮತ್ತು ಇದು ಎಷ್ಟೇ ಟೈಟ್ ಮಾಡಿದ್ರು ಎಷ್ಟೇ ಪ್ರೆಷರ್ ಕೊಟ್ಟರು ಕವರು ಡ್ಯಾಮೇಜ್ ಆಗಲ್ಲ. ಈ ಕವರ್ ಇನ್ ಕೇಸ್ ಡ್ಯಾಮೇಜ್ ಆಯಿತು ಅಂದ್ರೆ ನಮಗೆ ಇದರಲ್ಲಿ ಕವರ್ ಇರೋದ್ರಿಂದ ಸೈಲೇಜು ವೇಸ್ಟ್ ಆಗಲ್ಲ. ಹಂಗಾಗಿ ನಾವು D S B silage bag better ಅಂದ್ಕೊಂಡಿದ್ವಿ. ಮತ್ತು ನಾವು ಹೆಚ್ಚಿನ ರೀತಿಯಲ್ಲಿ ತರ್ಸ್ಕೊತೀವಿ ಸೈಲೇಜ್ ಬ್ಯಾಗ್ನ. ಇದು ಸ್ಟಾರ್ಟಿಂಗ್ ಮಾಡಿರೋದ್ರಿಂದ ಕಮ್ಮಿ ತರಿಸ್ಕೊಂಡಿದ್ದೀವಿ, ಮತ್ತು ಜಾಸ್ತಿ ತರಿಸ್ಕೊಂಡ್ಬಿಟ್ಟು ಮಾಡೋ ಐಡಿಯಾದಲ್ಲಿ ಇದ್ದೀವಿ. ನಾವು ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ವಿ ನಾವು ಡಿ ಎಸ್ ಪಿ ಸೈಲೇಜ್ ಬಗ್ಗೆ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಆ ಕಾಂಟ್ಯಾಕ್ಟ್ ನಂಬರ್ಗೆ ನಾವು ವಾಟ್ಸಪ್ ಮಾಡಿದ್ವಿ. ವಾಟ್ಸಪ್ಪಲ್ಲಿ ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ, ನಮ್ಮ ಅಡ್ರೆಸ್ ಎಲ್ಲ ತೊಗೊತಾರೆ. ನಾವು ಅಡ್ರೆಸ್ ಸೆಂಡ್ ಮಾಡಿದ ಮೇಲೆ ನಮಗೆ ಅವರು ಪೋಸ್ಟ್ ಮಾಡ್ತಾರೆ, ಯಾವ ಬ್ಯಾಗು ಏನು ಬೇಕು ಅಂತ ಕೇಳ್ತಾರೆ. ನಾವು ಬುಕ್ ಮಾಡಿದಷ್ಟು ಯಾವುದೇ ರೀತಿ ಮುಂಚೆ ಅಮೌಂಟ್ ಯಾವುದೇ ರೀತಿ ಕಟ್ಸ್ಕೊಳಲ್ಲ, ಯಾರು ಕಟ್ಟೋಕೆ ಹೋಗ್ಬೇಡಿ, ಅವ್ರು ಕಟ್ಸ್ಕೊಳೋದು ಇಲ್ಲ. ಆ ಥರ ಪೋಸ್ಟ್ ಮಾಡೋ ಅಡ್ರೆಸ್ ಕಳಿದ ಮೇಲೆ ಪೋಸ್ಟ್ ಮಾಡ್ತಾರೆ ಅವ್ರು. ನಮ್ಮ ಪೋಸ್ಟಿಗೆ ಬಂದಾಗ ಪೋಸ್ಟ್ ಪೋಸ್ಟ್ ಆಫೀಸಿಂದ ಕಾಲ್ ಬರುತ್ತೆ, ನಾವು ಆರಾಮಾಗಿ ಹೋಗಿ ಅದನ್ನು ತೊಗೊಬೋದು. ಅಮೌಂಟ್ ಎಷ್ಟಿರುತ್ತೆ ಅಷ್ಟನ್ನ ಕಟ್ಬಿಟ್ಟು ತೊಗೊಬೋದು, ಯಾವುದೇ ರೀತಿ ಮೋಸ ಆಗಲ್ಲ. ಚೀಲ ಬರುತ್ತಾ ಬೇರೆ ಬರುತ್ತಾ ಏನೋ ಅಂತ ಅನುಮಾನ ಬೇಕಾಗಿಲ್ಲ. ಡಿ ಎಸ್ ಪಿ ಅವರು ಬೇರೆ ಕಂಪ್ನಿ ಬಗ್ಗೆ ನನಗೆ ಗೊತ್ತಿಲ್ಲ, ಡಿ ಎಸ್ ಪಿ ನಾವು ತೊಗೊಂಡಿರೋ ಪ್ರಕಾರ ನಾವು ತೊಗೊಂಡಾಗ ಯಾವುದೇ ರೀತಿ ಮೋಸ ಆಗಿಲ್ಲ. ನಾವು ಏನು ವರ್ತ್ ಕೊಟ್ಟಿದ್ವಿ ಆ ವರ್ತ್ಗೆ ಕರೆಕ್ಟಾಗಿ ಪ್ರಾಡಕ್ಟ್ ಬಂದಿದೆ. ಫಾರ್ಟಿ ಫೈವ್ ಡೇಸ್ ಆದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಬ್ರೌನ್ ಕಲರ್ ಬಂದಾಗ ಏನಾಯಿತು ಅಂದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಪ್ರಾಣಿಗಳು ಚೆನ್ನಾಗಿ ತಿಂತವೆ. ಕಡ್ಡಿ ಎಲ್ಲ ಇದೆಯಲ್ಲ ಇದು ಎಲ್ಲ ಗ್ರೀನ್ ಇರುತ್ತೆ, ಗ್ರೀನ್ ಹೋಗ್ಬಿಟ್ಟು ಬ್ರೌನ್ ಕಲರ್ ಆಗುತ್ತೆ. ಬ್ರೌನ್ ಕಲರ್ ಆದಾಗ ಸೈಲೇಜ್ ರೆಡಿ ಆಗುತ್ತೆ ಅಂತ ಅರ್ಥ ಆಗುತ್ತೆ ನಮಗೆ. ಆ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ತಿಂತವೆ. ಯಾವುದೇ ರೀತಿ ಸ್ವಲ್ಪನೂ ಕೂಡ ಕೋಳಿ ಕೋಳಿ ಮುಂದೆಲ್ಲ ತಿಂತವೆ ಇದನ್ನು. ಈಗ ಸ್ಮೆಲ್ಗೆ ಕೋಳಿ ಹಾಕಿದ್ರೆ ಕೋಳಿನೂ ತಿಂತವೆ, ಕಟ್ ಮಾಡೋಲ್ಲಿ ತಿಂತಿರ್ತವೆ, ಇನ್ನು ಸೈಲೇಜ್ ಹಾಕಿದ್ರೆ ತಿಂತಲೇ ಇರ್ತವೆ, ತಿಂತವೆ. ಹಂಗಾಗಿ ಮೇಕೆ ಕುರಿಗೆ ನಾವು ಫಸ್ಟ್ ಯೂಸ್ ಮಾಡ್ತೀವಿ, ಮೇಕೆ ಕುರಿಗೆ ಯೂಸ್ ಮಾಡ್ತೀವಿ. ಡೈಲಿ ಒಂದು ಡಬ್ಬು fifteen K G twenty K G ಡಬ್ಬಲ್ಲಿ use ಮಾಡ್ತೀವಿ. ಅದು ಇನ್ ಕೇಸ್ ಏನಾದ್ರು ಮೇವು ಜಾಸ್ತಿ ಆಗಿ ಬಿಡ್ತು ಅಂದ್ರೆ ಮಾತ್ರ ನಾವು ಎಮ್ಮೆ ದನಿಗೆ ಯೂಸ್ ಮಾಡ್ತೀವಿ. ಮತ್ತು ಹಾಲು ಕೂಡ ಎಮ್ಮೆ ದನಗಳಿಗೆ ಡೈಲಿ ಒಂದೊಂದು ಡಬ್ಬ ಯೂಸ್ ಮಾಡಿದ್ರೆ ಒಂದು ಹದಿನೈದು ಕೆ ಜಿದು ಚೆನ್ನಾಗಿ ಹಾಲು ಎಲ್ಲ ಬರುತ್ತೆ ಅನ್ನೋದು ಒಂದು ನಮಗೆ ಅಭಿಪ್ರಾಯ ಬಂದಿದೆ. ನಾವು ಈ ಸೈಲೇಜ್ ಮಾಡ್ಕೊಳೋದ್ರಿಂದ ನಮಗೆ ಒಂದು ಟೈಮು ಒಂದು ತ್ರೀ ಟು ಫೋರ್ ಡೇಸಲ್ಲಿ ನಾವು ಕಟ್ ಮಾಡ್ಕೊಂಬಂದು ಎಲ್ಲ ಮಾಡಿದರೆ ನಮಗೆ ಇನ್ನು ಮಂತ್ಲಿ ಬ್ಯಾಗ್ ಖಾಲಿ ಆಗೋವರೆಗೂ ಆರಾಮಾಗಿ ನಾವು ತೊಗೊಂಡು ತೊಗೊಂಡು ಡಬ್ಬಲ್ಲಿ ಹಾಕ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೆಲಸ ಇರಲ್ಲ ನಮಗೆ. ಡಬ್ಬು ಬರೋದು, ಚೀಲ ಬಿಚ್ಕೊಳೋದು, ಡಬ್ಬಲ್ಲಿ ತಗೊಂಡೋಗಿ ಹಾಕೋದು. ಮತ್ತೆ ಹೊಲ್ಕೋಬೇಕು, ಕುಯ್ಬೇಕು, ಅದು ಕಟ್ಟಬೇಕು, ತರಬೇಕು, ಯಾವುದು ಟೆನ್ಷನ್ ಇರಲ್ಲ. At a time one time ಒಂದು ಟೂ ಟೂ ತ್ರೀ ಲೇಬರ್ಸ್ನ ಹಾಕೊಂಬಿಟ್ಟು ಮಾಡ್ಕೊಂಬಿಟ್ರೆ ನಾವು ಅರ್ಜೆಂಟ್ ಬೇಕು ಅಂದರೆ ಕಟಾವು ಟೈಮಲ್ಲಿ ಮತ್ತು ಸೈಲೇಜ್ ಮಾಡೋ ಟೈಮಲ್ಲಿ ಯೂಸ್ ಮಾಡಿದ್ರೆ ಆಯಿತು. ಇಲ್ಲ ನಮ್ಮ ಮನೇಲೆ ಒಂದು ಇಬ್ಬರು ಮೂರು ಆಳು ಇದೀವಿ ಅಂದರೆ ನಾವೇ ಆರಾಮಾಗಿ ಮಾಡ್ಕೋಬೋದು, ಏನು ರಿಸ್ಕ್ ಇರಲ್ಲ. ಡೈಲಿ ಒಂದು ಫಿ ten to fifteen bag two members ಮಾಡ್ಕೋಬೋದು ಆರಾಮಾಗಿ. ಹಂಗಾಗಿ ಮತ್ತು ಅದಲ್ಲದೆ ಇದು ಸೈಲೇಜ್ ಒಂದೊಂದು ಡಬ್ಬು ಸ್ವಲ್ಪ ಒಂದು ಒಂದು ಅವರೇಜ್ ಪ್ರಮಾಣದಲ್ಲಿ ನಾವು ಕೊಡೋದ್ರಿಂದ ಪ್ರಾಣಿಗಳಿಗೆ ಅದರಲ್ಲಿ ತೂಕ ಇಳುವರಿ ಆಗಲಿ ಅಥವಾ ಹಾಲು ಕೊಡೋರು ಹಾಲು ಇಳುವರಿ ಆಗಲಿ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಬೇಸಿಗೆಯಲ್ಲಿ ಎಲ್ಲ ಒಣಮೇವು ಇರುತ್ತೆ. ಈ ಥರ ನಿಮಗೆ ಗ್ರೀ ಸೈಲೇಜ್ ರಸಮೇವು ಸಿಗಬೇಕು ಅಂದರೆ ಅದು ಹಸಿಗೆ ಸಿಕ್ತು ಅಂದರೆ ಆಟೋಮೆಟಿಕಾಗಿ ಹಾಲು ಇಳುವರಿ ಜಾಸ್ತಿ ಆಗುತ್ತೆ. ಅದು ನಮ್ಮ ಅನುಭವ ಕಂಡು ಬಂದಿದೆ.